Hi, hello, welcome back to my channel. ನಾನು ನಿಮ್ಮ ಪ್ರೀತಿಯ ಕನ್ನಡನಪ್ಪ. ಇವತ್ತು ಮ್ಯಾಚ್ ನಮ್ದೈತಿ, RCB ಮತ್ತು <coughs> ರಾಜಸ್ಥಾನ್ ರಾಯಲ್ಸ್. ಇವತ್ತಿನ ಮ್ಯಾಚ್ ಪಕ್ಕ ಗೆಲ್ಲಬೇಕು. ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೈತಿ, ಬೆಂಗಳೂರೊಳಗೆ. ಆ್ಯಕ್ಚುಲಿ ಯಾಕಂತಂದ್ರೆ ನಾವು ಚಿನ್ನಸ್ವಾಮಿ ಸ್ಟೇಡಿಯಂ ಈ ಸೀಸನ್ ಅಂತೂ ಸೋತು ಸೋತೇವೆ, ಭಾಳ ಸರಿ ಸೋತೇವೆ ನಾವು. ಇವತ್ತು ಮಾತ್ರ ಟಾಸು ಗೆಲ್ಬೇಕು, ಮ್ಯಾಚು ಗೆಲ್ಬೇಕು. ಟಾಸ್ ಗೆದ್ದೀವಪ್ಪ ಅಂತಂತಂದ್ರೆ ಏನೆಲ್ಲ ಅಂತಂದ್ರೆ ಬ್ಯಾಟಿಂಗ್ ತೊಗೋಬೇಕು. ನಮ್ಮ ಪಡಿಕಲ್ ಅವ್ರು, ಪಡಿಕಲ್ ಅಂತಾರೆ, ಪಾಟಿದಾರ್ ಅವ್ರು ಟಾಸ್ ಗೆದ್ದ ತಕ್ಷಣ ಬ್ಯಾಟಿಂಗ್ ಚೂಸ್ ಮಾಡ್ಕೊಂಡೆ 200ರಿಂದ 220, 230 ರನ್ ಟಾರ್ಗೆಟ್ ಮಸ್ತ್ ಹೊಡಿಬೇಕು ಇವತ್ತು. ರನ್ ರೇಟ್ ವಿರಾಟ್ ಕೊಹ್ಲಿ ಚಲೋ ಆಡ್ಬೇಕು, ದೇವದತ್ ಪಡಿಕಲ್ ಆಡ್ಬೇಕು. ಏನು ಓಪನರ್ಸ್ ಏನದಾರಲ್ಲ, 10 ಓವರ್ಸ್ ಅವಾಗ 10 ಓವರಿಲ್ಲ, ಏನು 150, 120, 130 ರನ್ ಹೊಡಿದಾರೆ ಅಂದ್ರೆ 10 ಓವರಿಗೆ ಆರಾಮ್ ಸರಿ 20 ಓವರಿಗೆ 230, 240 ಹೊಡಿತಾರೆ. ಯಾಕೆ ಆ್ಯಕ್ಚುಲಿ ಯಾಕಂತಂದ್ರೆ ನಾವು ಟಾರ್ಗೆಟ್ ಜಾಸ್ತಿ ಕೊಡ್ಬೇಕು ಅವ್ರಿಗೆ ಟಾಸ್ ಗೆದ್ದು. ಅದೇ ಒಂದೇ ಇರೋದು ಮೇನ್ ಅದು ಆ್ಯಕ್ಚುಲಿ. ಯಾಕಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮ್ ಯಾವಾಗಿದ್ರು ಸಣ್ಣದೈತಿ, ಅದೊಂದು ನಮ್ಮ ಹೋಮ್ ಗ್ರೌಂಡ್ ಇದ್ದರೂ ನಾವು ಯಾಕೋ ಗೆಲ್ಲಾತಿಲ್ಲ. ಬಟ್ ಈ ಸರಿ ಮಾತ್ರ ನಾವು ಪಕ್ಕಾ ಗೆಲ್ಲಬೇಕು, ಬಿಟ್ಕೊಡೋ ಮಾತೇ ಇಲ್ಲ. ಈ ಸರಿ ವಿರಾಟ್ ಕೊಹ್ಲಿ ಅವರೊಂದು ಚಲೋ ತಂಗ ಆಡ್ಬೇಕು, ದೇವದತ್ ಪಡಿಕ್ಕಲ್ ಒಂದು ಚಲೋ ಆಡ್ಬೇಕು, ಆಮೇಲೆ ಪಾಟಿದಾರ್ ಒಂದು ಚಲೋ ಆಡ್ಬೇಕು. ಆಮೇಲೆ ನಮ್ಮ ಬೌಲಿಂಗ್ ಲೈನಪ್ ಒಳಗೆ ಭುವನೇಶ್ವರ್ ಕುಮಾರ್ ಅಂತೂ 4 ಓವರ್ ಏನಿರ್ತೈತಲ್ಲ, 4 ಓವರ್ ಭುವನೇಶ್ವರ್ ಕುಮಾರ್ ಕಟ್ಟಾಗ್ಬಿಡ್ಬೇಕು ಫುಲ್. ಕಟ್ಟ ಅಂದರೆ 4 ಓವರಿಗೆ 30, 40 ಹಿಂಗೆ ಹೊಡ್ಸ್ಕೊತಿರ್ತಾರೆ. ಸೊ ಅಷ್ಟು ಬೇಡ, 4 ಓವರಿಗೆ 10 ರನ್ ಕೊಟ್ಟರೆ ಸಾಕು ಅವ್ರು. ಚಲೋ ಬೌಲಿಂಗ್ ಮಾಡಿದ್ರೆ ಸಾಕು ಅವ್ರದ್ದು ಮೇನ್. ಯಾಕಂದ್ರೆ ಅವರಂಥ ಸ್ವಿಂಗರ್ ಯಾರಿಲ್ಲ, ಅಷ್ಟು ಸ್ವಿಂಗೆಲ್ಲ ಆಗ್ತೈತೆ ಅವ್ರದ್ದು. ಹೀಗಾಗಿ ಭುವನೇಶ್ವರ್ ಕುಮಾರ್ ಮೇನ್ ಇರೋದು. ಚಲೋ ಒಂದು ಬ್ಯಾಟಿಂಗ್ ಮಾಡಿಬಿಟ್ರು ಅಂತಂದ್ರೆ, ಬೌಲಿಂಗ್ ಒಂದು ಚಲೋ ಹಾಕಿಬಿಟ್ರೆ ಚಲೋ ಆಕೈತಿ. ಬ್ಯಾಟಿಂಗ್ ಒಂದು ಚಲೋ ತಂಗೆ ಮಾಡಿಸ್ಬೇಕು. 200ರಿಂದ 220, 230 ರನ್ ಟಾರ್ಗೆಟ್ ಕೊಡ್ಬೇಕು ಅವ್ರಿಗೆ. ಕೊಟ್ಟಿವಪ್ಪ ಅಂತಂದ್ರೆ ಪಕ್ಕ ಇವತ್ತಿನ ಮ್ಯಾಚ್ ನಮ್ದು. ಟಾಸ್ ಗೆಲ್ತಾರಂತ ನಮಗಂತೂ ನಂಬಿಕೆ ಐತೆ. ಇವತ್ತಿನ ಮ್ಯಾಚ್ ಎಲ್ಲರೂ ಅದೇ ಆ ಥರ ಟಾಸ್ ಸೋಲಾತಾರ, ಟಾಸ್ ಸೋಲಾತಾರ, ಹೀಗಾಗಿ ನಾವು ಮ್ಯಾಚ್ ಸೋಲಾತೀವಿ ಅಂತಂತೆ. ಬಟ್ ಇವತ್ತಿನ ಮ್ಯಾಚ್ ಟಾಸ್ ಗೆದ್ದೇ ಗೆಲ್ತೇವೆ, ಮ್ಯಾಚು ಗೆಲ್ತೇವೆ. ಯಾಕಂತಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ಭಾಳ ಅಸಹ್ಯ ಮಾಡ್ಯಾರ. ಹೋಮ್ ಗ್ರೌಂಡ್ ಒಳಗೆ ಗೆಲ್ಲಕ್ಕಾಗಿಲ್ಲ, ಹೋಮ್ ಗ್ರೌಂಡ್ ಗೆಲ್ಲಕ್ಕಾಗ್ತಿಲ್ಲ ಅಂತ. ಇವತ್ತಿನ ಮ್ಯಾಚ್ ನಾವು ಗೆದ್ದೆ ತೋರ್ಸಬೇಕು. ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ಮ್ಯಾಚ್ ಗೆದ್ದು ತೋರಿಸ್ಬೇಕು. ಟಾಸು ನಮ್ದು, ಮ್ಯಾಚು ನಮ್ದು. ಓಕೆ, thank you guys. ಇಷ್ಟ ಹೇಳ್ಬೇಕಿತ್ತು. ಮ್ಯಾಚ್ ರಿವ್ಯೂ ನನ್ನ ಕಡೆ ತಿಳಿದ ಮಟ್ಟಿಗೆ ಇಷ್ಟ ಹೇಳೀನಿ. ಸೊ ತಪ್ಪಾಗಿದ್ರೆ ಸಾರಿ. ಮತ್ತೆ ಸಿಗೋಣ next video. Okay, thank you for watching. Please ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.